Mumbai ದಾಳಿಯ ಮಾಸ್ಟರ್ ಮೈಂಡ್ ತಹಾವೂರ್ ರಾಣಾನನ್ನ ಭಾರತಕ್ಕೆ ಕರೆತರಲಾಗಿದೆ. ರಾಣಾನನ್ನ 16 ವರ್ಷಗಳ ಬಳಿಕ ಅಮೆರಿಕಾದಿಂದ ಕರೆತಂದಿದ್ಯಾಕೆ? ಭಾರತಕ್ಕೆ ರಾಣಾನಿಂದ ಏನ್ ಪ್ರಯೋಜನ? ಪಾಕಿಸ್ತಾನಕ್ಕೆ ಕೋಪ ಯಾಕೆ? ಮುಂಬೈ ದಾಳಿಯಲ್ಲಿ ಮಡಿದವರ ಮನೆಯವರು ಏನಂತಾರೆ? ಎಲ್ಲದರ ಸಮಗ್ರ ವರದಿ ನಿಮ್ಮ ಮುಂದೆ.
ನವೆಂಬರ್ 26, 2008 ಮುಂಬೈನ ತಾಜ್ ಹೋಟೆಲ್, ಒಬೆರಾಯ್ ಹೋಟೆಲ್, ಮುಂಬೈನ ಛತ್ರಪತಿ ಶಿವಾಜಿ ರೈಲು ನಿಲ್ದಾಣದಲ್ಲಿ ಉಗ್ರರು ಅಟ್ಟಹಾಸ ಮೆರೆದಿದ್ರು. ಸಿಕ್ಕ ಸಿಕ್ಕವರನ್ನ ಗುಂಡಿಟ್ಟು ಕೊಂದು ಹಾಕಿದ್ರು. ಮಕ್ಕಳು, ವೃದ್ಧರು, ಗರ್ಭಿಣಿಯರು ಅಂತಾನು ನೋಡದೆ ಜನರ ಜೀವ ತೆಗೆದಿದ್ರು. 6 ಅಮೆರಿಕನ್ನರು ಸೇರಿ 166 ಜನರ ಸಾವಾಗಿತ್ತು. ಸತತ 60 ಗಂಟೆಗಳ ಕಾಲ ಉಗ್ರರು ಮುಂಬೈನಲ್ಲಿ ನಡೆಸಿದ ಕೃತ್ಯಗಳು ಘನಘೋರ. ಉಗ್ರರನ್ನ ಹತ್ತಿಕ್ಕಲು ಹೋದ ಭಾರತೀಯ ಸೇನೆಯ ಅಧಿಕಾರಿಗಳು, ಮುಂಬೈ ಪೊಲೀಸರು ಕೂಡ ವೀರಮರಣ ಅಪ್ಪಿದ್ರು. ಇದರಲ್ಲಿ ಬೆಂಗಳೂರಿನ ವೀರಪುತ್ರ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಕೂಡ ಹುತಾತ್ಮರಾಗಿದ್ರು. ಸತತ 60 ಗಂಟೆಗಳ ದಾಳಿ ಬಳಿಕ 10 ಉಗ್ರರ ಹೆಣ ಉರುಳಿಸಿದ ಸೇನಾಪಡೆ ಜೀವಂತವಾಗಿ ಕಸಬ್ ಎಂಬ ಉಗ್ರನನ್ನ ಬಂಧಿಸಿತ್ತು. ಆಮೇಲೆ ಭಾರತದ ಕಾನೂನು ಕಸಬ್ನನ್ನ ಗಲ್ಲಿಗೇರಿಸಿತ್ತು. ಆದ್ರೆ ಇಷ್ಟೆಲ್ಲ ದಾಳಿಗೆ ಮುಖ್ಯ ಕಾರಣ ಆಗಿದ್ದವನು ಮಾತ್ರ ಸಿಕ್ಕಿರಲಿಲ್ಲ. ಈಗ ಆ ಮಾಸ್ಟರ್ ಮೈಂಡ್ ಕೂಡ ಭಾರತದ ವಶವಾಗಿದ್ದಾನೆ. ಅವನೇ tahawwur Hussain Rana. Rana, Tahawwur Rana, Tahawwur Hussain Rana, doctor Tahawwur Rana, Ugra Rana, most wanted ಭಯೋತ್ಪಾದಕ ರಾಣಾ. ರಾಣಾನ ಹೆಸರಿನಷ್ಟೇ ಈತನ ಕುಖ್ಯಾತಿ, ಕೃತ್ಯಗಳು, ಈತನ ರಕ್ತಚರಿತ್ರೆಗಳು ನೂರಾರು. ಮನುಷ್ಯರನ್ನ ಇರುವೆ ಕೊಂದಂಗೆ ಕೊಲ್ಲೋದು, ಜನ ನರಳಿ ನರಳಿ ಸಾಯೋದನ್ನ ನೋಡೋದು ಅಂದ್ರೆ ಈತನಿಗೆ ಎಲ್ಲಿಲ್ಲದ ಖುಷಿ. ಈತನ ಭಯೋತ್ಪಾದನಾ ಕೃತ್ಯಗಳಲ್ಲಿ 2008 ನವೆಂಬರ್ 26ರ ಮುಂಬೈನಲ್ಲಿ ನಡೆದ ಉಗ್ರದಾಳಿಯೂ ಒಂದು. ಇಷ್ಟು ದಿನ ಅಮೆರಿಕಾದ ಜೈಲಲ್ಲಿದ್ದ ರಾಣಾನನ್ನ ಭಾರತಕ್ಕೆ ಕರೆತರಲಾಗಿದೆ. 2009ರಿಂದ ಅಮೆರಿಕಾದಲ್ಲಿ ಕಂಬಿ ಎಣಿಸ್ತಿದ್ದ ಈ ಕಿರಾತಕನನ್ನ 16 ವರ್ಷಗಳ ಬಳಿಕ ಭಾರತಕ್ಕೆ america ಹಸ್ತಾಂತರಿಸಿದ್ದು, ರಾಣಾನನ್ನ ದೆಹಲಿಯ ಪಾಲಂ ಮಿಲಿಟರಿ ವಾಯುನೆಲೆಯಲ್ಲಿ ಸೇನಾಪಡೆ ಮತ್ತು nia ಭದ್ರತೆಯಲ್ಲಿ ವಿಚಾರಣೆ ನಡೆಸಲಾಗ್ತಿದೆ. ರಾಣಾನನ್ನ 16 ವರ್ಷಗಳ ಬಳಿಕ ಕರೆತಂದಿದ್ಯಾಕೆ? america ಜೈಲಲ್ಲಿದ್ದ ಉಗ್ರ ರಾಣಾನನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಯಾಕೆ ಕರ್ಕೊಂಡು ಬಂದ್ರು? ರಾಣಾನನ್ನ ಅಲ್ಲೇ ಗುಂಡಿಟ್ಟು ಸಾಯಿಸಿದ್ರೆ ಆಗ್ತಿತ್ತಪ್ಪ. ಇದು ಯಾವುದೇ ಭಾರತೀಯನನ್ನ ಕೇಳಿದ್ರೂ ಹೇಳೋ ಒಂದು ಸಾಲಿನ ಉತ್ತರ. ಮುಂಬೈ ದಾಳಿಯಲ್ಲಿ 166 ಜನರನ್ನ ಬಲಿಪಡೆದ ಇಂಥ ಉಗ್ರನನ್ನ ನಿಜಕ್ಕೂ ಜನ ಹೇಳಿದಂತೆ ಗುಂಡಿಟ್ಟು ಕೊಂದು ಹಾಕಬಹುದಿತ್ತು. ಆದರೂ ಪ್ರಧಾನಿ ಮೋದಿ america ಅಧ್ಯಕ್ಷ ಟ್ರಂಪ್ ಜೊತೆ ಮಾತಾಡಿ ಭಾರತಕ್ಕೆ ರಾಣಾನನ್ನ ಕೋಟಿ ಕೋಟಿ ಖರ್ಚು ಮಾಡಿ ಕರ್ಕೊಂಡು ಬಂದಿದ್ದಾರೆ. ಇದಕ್ಕೆ ಕಾರಣ ಪಾಕಿಸ್ತಾನದ ಕುತಂತ್ರ ತಿಳಿಯೋಕೆ.
1. mumbai ದಾಳಿಗೆ ರಾಣಾ ಯಾಕೆ ಪ್ಲಾನ್ ರೂಪಿಸಿದ್ದು? 2. mumbai ದಾಳಿಗೆ ಯಾರೆಲ್ಲ ಧನಸಹಾಯ ಮಾಡಿದ್ರು? 3. mumbai ದಾಳಿಗೆ ಭಾರತದೊಳಗೆ ಯಾರೆಲ್ಲ ಸಹಕರಿಸಿದ್ರು? 4. ಭಾರತದಲ್ಲಿ ಉಗ್ರ ಸಂಘಟನೆಗಳ ಅಡಗುತಾಣಗಳು ಎಷ್ಟಿತ್ತು? 5. mumbai ದಾಳಿ ಹಿಂದೆ ಪಾಕಿಸ್ತಾನದ ಪಾತ್ರ ಏನೇನಿತ್ತು? 6. ಪಾಕಿಸ್ತಾನ ಸೇನೆ ಉಗ್ರರನ್ನ ಹೇಗೆ ಸಾಕಿ ಸಲಹುತ್ತಿದೆ? 7. ದೇಶದ ಗಡಿಯಲ್ಲಿ ಪಾಕ್ ಸೇನೆ ಷಡ್ಯಂತ್ರ ಹೇಗೆ ರೆಡಿಯಾಗುತ್ತೆ? 8. ಪಾಕ್ ಸೇನೆ ಪಾತ್ರ ಏನು? ಪಾಕ್ ಸರ್ಕಾರದ ಪಾತ್ರವೇನು? 9. ಪಾಕ್ ಬಳಿ ಅಣುಬಾಂಬ್ಗಳೆಷ್ಟಿವೆ? ಯಾವ ದೇಶ ಟಾರ್ಗೆಟ್? 10. ಬಲಿಯಾದ ಮುಗ್ಧರ ಕುಟುಂಬಕ್ಕೆ ನ್ಯಾಯ ಒದಗಿಸುವ ಗುರಿ. ಇದೆಲ್ಲ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಉಗ್ರ ರಾಣಾನನ್ನ ಅಮೆರಿಕಾದಿಂದ ಭಾರತಕ್ಕೆ ಕರೆತರಲಾಗಿದೆ. ಜೈಲಲ್ಲಿ ಬಿಗಿ ಭದ್ರತೆಯಲ್ಲಿ ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆಗಳೂ ಆಗಿವೆ. ರಾಣಾನನ್ನ ನಮ್ಮವರು ಸುಮ್ಮನೆ ವಿಚಾರಣೆ ಮಾಡಲ್ಲ. mumbai ದಾಳಿಯ ಮತ್ತಷ್ಟು ರಾಕ್ಷಸರು ಭಾರತದ ವಶದಲ್ಲಿದ್ದಾರೆ. ಅವರನ್ನು ಮುಖಾಮುಖಿ ಕೂರಿಸಿ ವಿಚಾರಣೆ ನಡೆಸಲಿದ್ದಾರೆ ಅಧಿಕಾರಿಗಳು. ವಿಚಾರಣೆ ನಡೆಸೋದಕ್ಕಂತಾನೇ ಪ್ರತ್ಯೇಕ ವ್ಯವಸ್ಥೆಯನ್ನೂ ಮಾಡಲಾಗಿದೆ. ಭದ್ರತೆ ದೃಷ್ಟಿಯಿಂದ 2 ಜೈಲುಗಳಲ್ಲಿ ವಿಚಾರಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಒಂದು ದೆಹಲಿಯಲ್ಲಿರುವ ತಿಹಾರ್ ವಿಶೇಷ ಜೈಲಿನ ನೆಲಮಹಡಿಯಲ್ಲಿ, ಎರಡನೆಯದ್ದು ಮುಂಬೈನ ಆರ್ಥರ್ ಸೆಂಟ್ರಲ್ ಜೈಲಲ್ಲಿ ವಿಚಾರಣೆಗೆ ವ್ಯವಸ್ಥೆ ಮಾಡಲಾಗಿದೆ. nia ಅಧಿಕಾರಿಗಳ ತಂಡ, ಕೇಂದ್ರ ಗುಪ್ತಚರ ಇಲಾಖೆಯ ಅಧಿಕಾರಿಗಳು, ಭಾರತೀಯ ಸೇನೆ, ಅಪರಾಧ ದಳದ ಮನೋಶಾಸ್ತ್ರಜ್ಞರು, ಮಹಾರಾಷ್ಟ್ರದ ವಿಶೇಷ ತನಿಖಾಧಿಕಾರಿಗಳ ನಿಯೋಗದಿಂದ ರಾಣಾನ ವಿಚಾರಣೆ ನಡೆಯಲಿದೆ.
ಖಂಡಿತವಾಗ್ಲೂ ಇದೊಂದು ಗೆಲುವಿನೇ. ಅಂದರೆ ನಾವು ನೆನೆಸ್ಕೊಳ್ಳೋ ಥರ ಒಂದು ಕ್ಲೋಷರ್ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಆಗೋಯ್ತು, ನಾವು ಎಲ್ಲ ಮುಗಿಸ್ಬೋದು ಅಂತ ಅಲ್ಲ. See, our efforts will continue. ನಾವು ಕಂಟಿನ್ಯೂ ಮಾಡಿನೇ ಹೋಗೋದು. ಇಷ್ಟು ವರ್ಷ ಆದ್ರೇನು ನಾವು ಅದನ್ನು ಬಿಡಲಿಲ್ಲ, ಅಂದರೆ ಈ ಕೇಸಿಂದ ನಾವು ಹಿಂದಿರುಗಿಸಿಲ್ಲ ಅಂತ. That's ಇದೊಂದು ಉದಾಹರಣೆ ಅದಕ್ಕೆ. So we can extract some information or otherwise we can establish ಇವನೇನು ಮಾಡಿದ್ದಾನೆ, who was behind him, at least that information even ಬಾಯಿಂದ ಬಂದರೆ, if it is recorded, that will be gain.
ಭಾರತಕ್ಕೆ ತಹವೂರ್ ರಾಣಾನ ಹಸ್ತಾಂತರವಾಗಿದೆ. ರಾಣಾನಿಗೆ ಎಲ್ಲ ಮಾಹಿತಿ ಕೊಟ್ಟಿದ್ದ ರಾಣಾನ ಉಗ್ರ ದೋಸ್ತ್ ಡೇವಿಡ್ ಹೆಡ್ಲಿಯನ್ನು ಭಾರತದ ವಶಕ್ಕೆ ಪಡೆಯಲು ಸಿದ್ಧತೆಗಳಾಗ್ತಿದೆ. ಹೆಡ್ಲಿ ಮತ್ತು ರಾಣಾ mumbai ದಾಳಿಗೂ ಮುನ್ನ 231 ಸಲ ಫೋನ್ ಸಂಭಾಷಣೆ ನಡೆಸಿದ್ದಕ್ಕೆ ಸಾಕ್ಷಿಗಳಿವೆ. ಸದ್ಯಕ್ಕೆ ಡೇವಿಡ್ ಹೆಡ್ಲಿ ಅಮೆರಿಕಾದ ಜೈಲಲ್ಲಿದ್ದು, ರಾಣಾನಂತೆ ಈತನನ್ನೂ ಭಾರತಕ್ಕೆ ಕರೆತರಲು ಸಿದ್ಧತೆಗಳು ನಡೆಯುತ್ತಿದೆ. ಉಗ್ರ ರಾಣಾನ ವಿಚಾರದಲ್ಲಿ ಕಾನೂನು ಕ್ರಮ, ಕೋರ್ಟ್ ಕ್ರಮಗಳನ್ನು ನಡೆಸಲು ವಿಶೇಷ ಸಾರ್ವಜನಿಕ ಅಭಿಯೋಜಕರಾಗಿ ಹಿರಿಯ ವಕೀಲ ನರೇಂದರ್ ಮಾನ್ ಅವರನ್ನ ನೇಮಿಸಿದೆ ಕೇಂದ್ರ ಗೃಹ ಇಲಾಖೆ. ಅಂದಹಾಗೆ ರಾಣಾನನ್ನ ಭಾರತಕ್ಕೆ ಹಸ್ತಾಂತರ ಪ್ರಕ್ರಿಯೆಯಲ್ಲಿ ಪ್ರಧಾನಿ ಮೋದಿ ಸರ್ಕಾರದ ಕಾರ್ಯವೈಖರಿಯನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ News18 ರೈಸಿಂಗ್ ಭಾರತ್ ವೇದಿಕೆಯಲ್ಲಿ ಹಂಚಿಕೊಂಡರು.
क्या डेविड हेडली के लिए भी हम ये वो करेंगे? कुछ उम्मीद है कि वो भी?
देखिए, मोदी सरकार का प्रयास है कि जिन लोगों ने भी भारत की जमीन, भारत का सम्मान और भारत के नागरिकों के साथ दुर्व्यवहार भी किया है, वो हमारे कानून के जद में लाना चाहिए। और मैं मानता हूं तब राणा की यहां वापिस आना ये मोदी सरकार की कूटनीति का बहुत बड़ी सफलता है।
जी।
ಅಂದ್ಹಾಗೆ ಇವತ್ತಿಗೂ ಮುಂಬೈ ದಾಳಿಯನ್ನ ಕಣ್ಣಾರೆ ಕಂಡವರು, ಉಗ್ರರ ಅಟ್ಟಹಾಸಕ್ಕೆ ನಲುಗಿದವರ ಕುಟುಂಬದವರು ಈಗಲೂ ಘಟನೆ ನೆನಪಿಸಿಕೊಂಡು ಹಿಡಿಶಾಪ ಹಾಕ್ತಿದ್ದಾರೆ. ತಹಾವ್ವುರ್ ರಾಣಾನನ್ನ ಕೊಂದು ಹಾಕಬೇಕು ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ.
जो दाऊद है, हाफिज सईद है, जो आतंकवादी और मास्टरमाइंड है जो पाकिस्तान में, उन लोगों को भी लाके फांसी की सजा देनी चाहिए। अभी हमारा वैसे भी इंडिया नया भारत है, तो हमारी भारत घुस कर मार के आती है आतंकवादी को। तो मैं यही अपील करूंगी, जो अभी भी वहां पर जिंदा बैठे हैं, जो आतंकवाद बढ़ा रहे, जो कसाब जैसे लोगों को बनाते हैं, जो कसाब जैसे लोगों को हमारे देश में या कहीं और भी भेजते हैं, उन लोगों को आप खत्म कीजिए।
ಜನರ ಆಕ್ರೋಶದ ಮಾತು ಏನಾದರೂ ಇರಲಿ, ಅಮೆರಿಕಾದಂಥ ದೇಶದಿಂದ ರಾಣಾನನ್ನ ಕರೆತರೋದು ಸುಲಭದ ಮಾತಾಗಿರಲಿಲ್ಲ. ಆ ಕೆಲಸವನ್ನ ಮೋದಿ ಸರ್ಕಾರ ಮಾಡಿ ತೋರಿಸಿದೆ. ಭಾರತದ ಚಾಣಕ್ಯತನದ ಹೆಜ್ಜೆಯನ್ನ ಇಡೀ ವಿಶ್ವವೇ ಹಾಡಿ ಹೊಗಳುತ್ತಿದೆ.
We are encouraged to hear about the extradition to India of one of the perpetrators of the terrible and horrendous terrorist attacks that happened in Mumbai on the 26th of November 2008, which took the lives of more than 170 innocent civilians, including Israelis. I would like to thank the government of India for its persistence in bringing the terrorists to justice.
Tahawwur Rana ಪಾಕಿಸ್ತಾನದ ಮಾಜಿ ಸೈನಿಕನಾಗಿದ್ದವನು. ಹೀಗಾಗಿ ಭಾರತ ರಾಣಾನನ್ನ ವಶಕ್ಕೆ ಪಡೆಯುತ್ತಿದ್ದಂಗೆ ಪಾಕಿಸ್ತಾನ ಗುಳ್ಳೆನರಿಯಾಟ ಶುರು ಮಾಡಿದೆ. ರಾಣಾಗೂ ಪಾಕಿಸ್ತಾನಕ್ಕೂ ಏನೂ ಸಂಬಂಧವಿಲ್ಲ ಅಂತ ಕೇಳೋ ಮೊದಲೇ ಹೇಳಿಕೆ ಕೊಟ್ಟಿದೆ. ರಾಣಾ ಕೆನಡಾದ ಪ್ರಜೆ ಅಂತ ಹೇಳಿ ತನ್ನ ಮಾನ ಉಳಿಸಿಕೊಳ್ಳಲು ವಿಫಲ ಯತ್ನ ಮಾಡಿದೆ. ಇದೇ ಪಾಕಿಸ್ತಾನ ಸೇನೆಯಲ್ಲಿ ಕೆಲಸ ಮಾಡಿದ್ದಾತ ಮುಂದೆ ಕೆನಡಾಗೆ ಹೋಗಿ ಪೌರತ್ವ ಪಡೆದಾಕ್ಷಣ ಆತನ ನಂಟು ಕಳಚಿ ಬೀಳೋದಿಲ್ಲ ಎಂಬ ಸಾಮಾನ್ಯ ಜ್ಞಾನವು ಪಾಕ್ ನಾಯಕರಿಗಿಲ್ಲ ಎನ್ನುವುದು ಜಗಜ್ಜಾಹೀರಾಗ್ತಿದೆ. ಯಾರು ಏನೇ ಹೇಳಲಿ, 17 ವರ್ಷಗಳ ಬಳಿಕ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ನನ್ನ ಭಾರತಕ್ಕೆ ಕರ್ಕೊಂಡ್ಬಂದು ವಿಚಾರಣೆ ನಡೆಸಲಾಗ್ತಿದೆ. ಆದಷ್ಟು ಬೇಗ ತಹಾವ್ವುರ್ ರಾಣಾನಿಗೆ ಗಲ್ಲು ಶಿಕ್ಷೆ ಆಗಲಿ ಅನ್ನೋದು 140 ಕೋಟಿ ಭಾರತೀಯರ ಹೆಬ್ಬಯಕೆ. Bureau report, News18.